ಎಲ್ರಿಗೂ ನಮಸ್ಕಾರ. ಕವಿತಾ ತೆಗ್ಗಿನಕೇರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಅಕ್ಕಿ ಹಿಟ್ಟಿನಿಂದ ಡಿಫ್ರೆಂಟಾಗಿ ಗರಿಗರಿಯಾದ ರುಚಿಕರವಾದ ಚಕ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀವಿ. ಇದು ಒಂದು ನಮ್ಮ ಹೋಮ್ ಫುಡ್ಸ್ ಬಿಸ್ನೆಸ್ನ ರೆಸಿಪಿ ಕೂಡ ಹೌದು. ಈ ರೆಸಿಪಿನ ನಾವು ಮಾಡಿದ ಮೇಲೆ ಹೇಗೆ ಸೇಲ್ ಮಾಡಬೇಕು ಅಂತ ವಿಡಿಯೋ ಕೊನೆಯಲ್ಲಿ ಸಂಪೂರ್ಣ ಮಾಹಿತಿಯನ್ನು ಹೇಳ್ತೀವಿ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ.
ಅಕ್ಕಿ ಹಿಟ್ಟು ಎರಡು ಗ್ಲಾಸು, ಹುರುಗಡ್ಲೆ ಹಿಟ್ಟು ಅಂದರೆ ಪುಟಾಣಿ ಹಿಟ್ಟು ಒಂದು ಗ್ಲಾಸು, ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೊಳ್ಳಿ, ಬಿಳಿ ಎಳ್ಳು, ಅಜ್ವಾನ ಮತ್ತು ಜೀರಿಗೆ ಮತ್ತು ಕರಿಯಲು ಎಣ್ಣೆ.
ಒಂದು ಪಾತ್ರೆಗೆ ಎರಡು ಕಪ್ ಅಕ್ಕಿ ಹಿಟ್ಟು ಹಾಕ್ಕೊಳ್ಳಿ. ನಾನು ಈಗಾಗಲೇ ಒಂದು ಕಪ್ ಹಾಕ್ಕೊಂಡಿದ್ದೆ, ಮತ್ತು ಇನ್ನೊಂದು ಕಪ್ ಈಗ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಒಂದು ಕಪ್ಪು ಹುರುಗಡ್ಲೆ ಹಿಟ್ಟು ಅಂದರೆ ಪುಟಾಣಿ ಹಿಟ್ಟು ಹಾಕ್ಕೊಳ್ಳಿ. ನಾಲ್ಕು ಚಮಚ ಬಿಳಿ ಎಳ್ಳು, ಒಂದು ಚಮಚ ಜೀರಿಗೆ, ಅರ್ಧ ಚಮಚ ಅಜ್ವಾಯಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಅದಾದ ನಂತರ ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಖಾರ ಪುಡಿಯನ್ನು ಹಾಕ್ಕೊಳ್ಳಿ. ನಂತರ ಬಿಸಿ ಮಾಡಿಕೊಂಡಿರುವಂಥ ಎಣ್ಣೆ ಹಾಕ್ಕೊಂಡು ನಿಧಾನವಾಗಿ ಕಲಸ್ಕೊಳ್ಳಿ. ಅದಾದ ನಂತರ ಸ್ವಲ್ಪನೇ ಬಿಸಿ ಮಾಡಿರುವಂಥ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಸ್ಕೊಳ್ಳಿ. ನಾನು ಈ ಥರ ಹಿಟ್ಟನ್ನು ಕಲಸ್ಕೊಂಡಿದ್ದೀನಿ. ಇಷ್ಟು ಮೆದುವಾಗಿರಬೇಕು. ನೀವು ಇದೇ ಥರ ಹಿಟ್ಟನ್ನು ಕಲಸ್ಕೊಳ್ಳಿ. ನಂತರ ನಂತರ ಚಕ್ಲಿ ಮಲೆಯನ್ನು ತಗೊಂಡು ಈ ಥರ ಪ್ಲೇಟಲ್ಲಿ ಚಕ್ಲಿನ ಹೊತ್ಕೊಂಡು ನಿಧಾನ ಫ್ಲೇಮಲ್ಲಿ ಈ ಥರ ಫ್ರೈ ಮಾಡ್ಕೊಳ್ಳಿ. ನೋಡಿ, ನಮ್ಮ ಚಕ್ಲಿ ರೆಡಿಯಾಗಿದೆ. ಟೇಸ್ಟ್ ಅಂತೂ ತುಂಬ ರುಚಿಯಾಗಿ ಬಂದಿತ್ತು. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ರೆಸಿಪಿನ ಟ್ರೈ ಮಾಡಿ. ಮತ್ತು ಇದನ್ನ ಹೇಗೆ ಸೇಲ್ ಮಾಡೋದು ಅಂತ ಹೇಳ್ಕೊಡ್ತೀನಿ ಅಂದಿದ್ದೆ. ನೀವು ಸೇಲ್ ಮಾಡೋ ಮುಂಚೆ ಚಕ್ಲಿ ಮಾಡುವಾಗ ಉಪ್ಪು, ಖಾರ, ಆಮೇಲೆ ನೀವು ಹಾಕುವ ಪದಾರ್ಥಗಳ ಒಂದು ಕ್ವಾಂಟಿಟಿಯನ್ನು ಕರೆಕ್ಟಾಗಿ ಮೆಸರ್ಮೆಂಟಲ್ಲಿ ಹಾಕ್ಕೊಳ್ಳಿ. ಉಪ್ಪು ಖಾರ ಟೇಸ್ಟ್ ಅಂತೂ ಒಂದ್ಸಲ ನೀವು ಸೇಲ್ ಮಾಡುವಾಗ ಕೊಡು ಕೊಟ್ಟಿರೋ ಟೇಸ್ಟೇ ಪ್ರತಿ ಸಲ ಕೊಡುವಾಗಲೂ ಇರಬೇಕು. ಅದಾದ ನಂತರ ಪ್ಯಾಕಿಂಗ್ ಕವರನ್ನು ತಗೊಂಡು ಅದರಲ್ಲಿ ಸ್ವಲ್ಪನೇ ಕ್ವಾಂಟಿಟಿಯಲ್ಲಿ ಮೊದಲು ಮಾಡಿಕೊಡಿ. ನಂತರ ಅದು ಸೇಲ್ ಹೆಂಗಾಗುತ್ತೆ ಅದಾದ ನಂತರ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿ. ಚಕ್ಲಿಯನ್ನು ನೀವು ಪ್ಯಾಕಿಂಗ್ ಮಾಡಿದ ಮೇಲೆ ಅದಕ್ಕೆ ಒಂದು ಸ್ಟಿಕ್ಕರನ್ನು ಅಂಟಿಸಿ ನಿಮ್ಮ ಫೋನ್ ನಂಬರನ್ನು ಬರೀರಿ. ನಿಮ್ಮ ಚಕ್ಕುಲಿಯನ್ನು ತಗೊಂಡಿರೋ ಕಸ್ಟಮರ್ಗಳಿಗೆ ನಿಮ್ಮ ಚಕ್ಕುಲಿ ಟೇಸ್ಟ್ ಇಷ್ಟ ಆದರೆ ಕಸ್ಟಮರ್ಗಳಿಗೆ ಕಾಲ್ ಮಾಡ್ಕೊಂಡು ನಿಮ್ಮನ್ನ ಹುಡ್ಕೊಂಡು ಬರ್ತಾರೆ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನನ್ನ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಸೇಲ್ಸ್ ಬಗ್ಗೆನ ಮಾಹಿತಿಯನ್ನು ನಾನು ಮುಂದಿನ ರೆಸಿಪಿಯೊಂದಿಗೆ ತಿಳಿಸ್ಕೊಡ್ತೀನಿ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಧನ್ಯವಾದಗಳು.